ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಇದು ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿದಂಥ ಒಂದು ಸಿನಿಮಾದ ಗೀತೆ. ಈ ಹಾಡು ನೋಡಿ, ನಾವು ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ಎಲ್ಲದರಲ್ಲೂ ಹೊಂದಾಣಿಕೆಯಿಂದ ಇರ್ತೀನಿ ಅನ್ನೋರಿಗೆ ಎಂಥ ಒಳ್ಳೆ ಜೀವನ ಸಿಗುತ್ತೆ ಅನ್ನೋದಕ್ಕೆ ಉದಾಹರಣೆಯಾಗಿ ಈ ಕಥೆ ಇದೆ. ಒಂದೂರು, ಅಲ್ಲೊಬ್ಬ ರಾಜ ಇದ್ದ, ಅವನಿಗೊಬ್ಬ ಮಗ ಇದ್ದ. ಆ ರಾಜ್ಕುಮಾರನ ಹೊಟ್ಟೆಯಲ್ಲಿ ಒಂದು ಹಾವು ಸೇರಿಕೊಂಡು ಅವನಿಗೆ ವಿಚಿತ್ರವಾದ ಕಾಯಿಲೆ ಉಂಟಾಯಿತು. ರಾಜ್ಕುಮಾರನ ಮಗನಿಗೆ ಎಂಥ ಒಳ್ಳೆ ಆಹಾರ ತಿಂದರೂ ಅದು ಮೈಗೆ ಹತ್ತದೆ ರಾಜ್ಕುಮಾರ ಸೊರಗ್ತಾ ಸೊರಗ್ತಾ ಬಂದ. ರಾಜ ಊರಿನ ವೈದ್ಯರನ್ನೆಲ್ಲ ಕರೆಸಿ ಚಿಕಿತ್ಸೆ ಮಾಡಿಸಿದ, ಆದರೆ ಪ್ರಯೋಜನನೇ ಆಗಲಿಲ್ಲ. ಕಡೆಗೆ ರಾಜ್ಕುಮಾರ ಹೇಳ್ತಾನೆ, ಅಪ್ಪ, ನಾನು ದೇಶಾಟನೆ ಮಾಡಿ ನನ್ನ ರೋಗಕ್ಕೆ ಔಷಧಿ ಹುಡ್ಕೊಂಡು ಬರ್ತೇನೆ ಅಂತ ಹೇಳಿ ಆ ರಾಜ್ಕುಮಾರ ತನ್ನ ಊರನ್ನ ಬಿಟ್ಟು ದೇಶಾಟನೆ ಮಾಡಿಕೊಂಡು ನಡೀತಾ ನಡೀತಾ ಹೊರಟು ಬಿಡ್ತಾನೆ. ಹೀಗೆ ನಡೀತಾ ನಡೀತಾ ಹೋದವನು ಮತ್ತೊಂದು ರಾಜ್ಯಕ್ಕೆ ಹೋಗ್ತಾನೆ. ಅಲ್ಲಿ ಒಂದು ದೇವಸ್ಥಾನದಲ್ಲಿ ತಂಗ್ತಾನೆ. ತಂಗೋದು ಅಂದರೆ ದೇವಸ್ಥಾನದಲ್ಲಿ ಇರ್ತಾನೆ. ಅವನು ಊರು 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 ಅಲಿತಾ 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 ಬಂದಿದ್ದಕ್ಕೆ ಅವನಿಗೆ ಗಡ್ಡ ಮೀಸೆಗಳೆಲ್ಲ ಬಂದಿರುತ್ತೆ. ಸರಿಯಾಗಿ ಹೊಟ್ಟೆಗೆ ಆಹಾರ ಇಲ್ಲದೆ ತುಂಬ ಸೊರಗು ಹೋಗಿರ್ತಾನೆ. ನೋಡೋಕ್ಕೆ ಒಂದು ರೀತಿ ಸನ್ಯಾಸಿ ಥರ ಕಾಣಿಸ್ತಿರ್ತಾನೆ. ಹಾಗೆ ದೇವಾಲಯದಲ್ಲಿ ಬೇರೆ ಇರ್ತಾನೆ. ಹಾಗಾಗಿ ಆ ಬೇರೆ ರಾಜ್ಯದ ಜನಗಳೆಲ್ಲ ಅವನನ್ನ ಯಾರೋ ಸನ್ಯಾಸಿ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಹೀಗಿರ್ಬೇಕಾದ್ರೆ ಆ ರಾಜ್ಕುಮಾರ ತಂಗಿದ್ದ ದೇವಸ್ಥಾನ ಇದೆಯಲ್ಲ, ಆ ರಾಜ್ಯದಲ್ಲಿ ಒಬ್ಬ ದೊರೆ ಇರ್ತಾನೆ. ಆ ದೊರೆಗೆ ಇಬ್ಬರು ಹೆಣ್ಮಕ್ಳಿರ್ತಾರೆ. ದೊಡ್ಡೋಳು ಯಾವಾಗಲೂ ತಂದೆಗೆ, <laughs> ಅಪ್ಪ, ನಿನ್ನಿಂದಲೇ ಪ್ರಪಂಚ ನಡೆಯುತ್ತಿದೆಯಪ್ಪ, ನೀನು ತುಂಬಾ ಶ್ರೇಷ್ಠ, ಈ ರಾಜ್ಯ, ಈ ದೇಶ, ಈ ಪ್ರಪಂಚ ಎಲ್ಲ ನಡೀತಿರೋದು ನಿನ್ನಿಂದಾನೇ ಅಂತ ಹೇಳ್ತಿರ್ತಾಳೆ. ಆದರೆ ಆ ದೊರೆಗೆ ಇನ್ನೊಬ್ಬಳಿರ್ತಾಳೆ, ಕಿರಿಮಗಳು. ಅವಳು ಯಾವಾಗಲೂ ಏನು ಹೇಳ್ತಿರ್ತಾಳಂದ್ರೆ, ಅಪ್ಪ, ನಮ್ಮ ಪಾಲಿಗೆ ಬಂದದನ್ನ ನಾವು ತಿನ್ನಬೇಕು ಅಪ್ಪ, ಈ ಜಗತ್ತು ನಿಂತಿರೋದು ಎಲ್ಲ ಭಗವಂತನ ಮೇಲೆ ಅಂತ ಹೇಳ್ತಿರ್ತಾಳೆ. ಆದರೆ ಇದನ್ನ ಕೇಳಿ ಆ ರಾಜನಿಗೆ ಸಿಟ್ಟಾಗ್ಬಿಡುತ್ತೆ. ಅವನೇನು ಮಾಡ್ತಾನಂದ್ರೆ ಅವಳನ್ನ ಅರಮನೆಯಿಂದ ಹೊರಗಟ್ಬಿಡ್ತಾನೆ. ನೀನು ಹೀಗೆಲ್ಲ ಮಾತಾಡ್ತೀಯಲ್ವಾ, ಮಾಡ್ತೀನಿ ತಾಳು, ನಿನಗೆ ಆ ದೇವಾಲಯದಲ್ಲಿರೋ ಸನ್ಯಾಸಿನ ಮದುವೆ ಮಾಡಿಕೊಡ್ತೇನೆ, ಅದು ನಿನ್ನ ಪಾಲಿಗೆ ಬಂದಿದ್ದು ಅಂತ ನಿನ್ನ ಪಾಲಿಗೆ ಬಂದಿದ್ದನ್ನ ಅನುಭವಿಸು ಅಂತ ಹೇಳ್ತಾನೆ. ಆಗ ಆ ಕಿರಿ ಮಗಳು ಹೇಳ್ತಾಳೆ, ಆಗ್ಲಿ ಅಪ್ಪ, ಅದು ನನ್ನ ಪಾಲಿಗೆ ಬಂದದ್ದಾದ್ರೆ ಅದೇ ನನಗೆ ಪಂಚಾಮೃತ. ಸರಿ, ಆ ರಾಜ ತಾನು ಹೇಳ್ದಾಗೆ ಸನ್ಯಾಸಿ ಥರ ಕಾಣ್ತಿದ್ದಂಥ ರಾಜ್ಕುಮಾರನ್ಗೆ ತನ್ನ ಮಗಳನ್ನ ಮದುವೆ ಮಾಡಿಕೊಡ್ತಾನೆ. ಆ ಸನ್ಯಾಸಿನ ಮದುವೆ ಆದಂಥ ರಾಜಪುತ್ರಿ ಭಕ್ತಿಯಿಂದ ಪ್ರೀತಿಯಿಂದ ತನ್ನ ಗಂಡನ ಸೇವೆ ಮಾಡ್ತಾಳೆ. ಅವನು ಕಾಯಿಲೆ ಇದ್ದವನಾಗಿರೋದ್ರಿಂದ ದಿನಾಲೂ ತಾನೇ ಕಾಡಿಗೆ ಹೋಗಿ ಹಣ್ಣು ಹಂಪಲುಗಳನ್ನು ತಂದು ಅವನಿಗೂ ಕೊಟ್ಟು ತಾನು ತಿಂತ ಹೀಗೆ ದಿನ ಕಳೀತಾ ಇರ್ತಾಳೆ. ಒಂದಿನ ಕಾಡಿನ ಮರವೊಂದರ ಕೆಳಗಡೆ ಆ ರಾಜ್ಕುಮಾರನನ್ನ ಬಿಟ್ಟು ರಾಜಪುತ್ರಿ ಹಣ್ಣು ತರೋಕೆ ಅಂತ ಹೋಗ್ತಾಳೆ. ಅವಳು ಹಣ್ಣನ್ನ ತಗೊಂಡು ವಾಪಸ್ ಬರುವಷ್ಟರಲ್ಲಿ ರಾಜ್ಕುಮಾರ ಅಲ್ಲೊಂದು ಹುತ್ತ ಇರುತ್ತೆ, ಆ ಹುತ್ತದ ಬಳಿ ತಲೆ ಇಟ್ಟು ಮಲ್ಕೊಂಡಿರ್ತಾನೆ. ಅಷ್ಟೊತ್ತಿಗೆ ರಾಜ್ಕುಮಾರನ ಬಾಯಿಂದ ಅವನು ಹೊಟ್ಟೆ ಒಳಗಡೆ ಇದ್ದಂಥ ಹಾವು ಬಾಯಿಂದ ಹೊರಗೆ ತಲೆ ಹಾಕುತ್ತೆ. ಹಾಕಿ ಆ ಹುತ್ತು ಹತ್ರ ಇದ್ದಂಥ ಇನ್ನೊಂದು ಹಾವಿನ ಜೊತೆಗೆ ಮಾತಾಡ್ತಾ ಇರುತ್ತೆ. ಅವೆರಡು ಹಾವುಗಳು ಯಾವುದೋ ಒಂದು ವಿಚಾರಕ್ಕೆ ಜಗಳ ಮಾಡ್ತಾ ಇರ್ತವೆ. ಈ ರಾಜಪುತ್ರಿ ಒಂದು ಮರದ ಹಿಂದೆ ನಿಂತುಕೊಂಡು ಅವುಗಳ ಮಾತನ್ನ ಕೇಳಿಸ್ಕೊತಾ ಇರ್ತಾಳೆ. ಇವಳನ್ನ ನೋಡದೇ ಇರುವಂಥ ಹಾವುಗಳು ಹಾಗೇ ಮಾತಾಡ್ತಾ ಇರ್ತವೆ. ಹುತ್ತದಲ್ಲಿದ್ದಂಥ ಹಾವು ಹೇಳುತ್ತೆ, ನೀನು ಮಹಾ ನೀಚ, ಅಂಥ ಒಳ್ಳೆ ರಾಜಪುತ್ರನ ಹೊಟ್ಟೆಯಲ್ಲಿ ಸೇರ್ಕೊಂಡು ಯಾಕೆ ಅವನಿಗೆ ಹಿಂಸೆ ಕೊಡ್ತಿದ್ಯಾ? ಸಾಸಿವೆ ಅರ್ದು ಕುಡ್ಸಿದ್ರೆ ನೀನು ಸತ್ತು ಹೋಗ್ತೀಯಾ. ಆಗ ರಾಜ್ಕುಮಾರನ ಬಾಯಿಂದ ಹೊರಗಡೆ ಬಂದಿದ್ದಂಥ ಹಾವು ಹೇಳುತ್ತೆ, ನನ್ ಮಾತ್ಯಾಕೆ ಆಡ್ತಿದೀಯಾ? ಬಿಸಿ ಎಣ್ಣೆ ಸುರಿದ್ರೆ ನೀನು ಹಾಳಾಗ್ತೀಯ, ಅದು ನನಗೆ ಗೊತ್ತಿಲ್ವೇ ಅಂತ ಎರಡೂ ಹಾವುಗಳು ಮಾತಾಡ್ತಾ ಇರ್ತವೆ. ಅಷ್ಟೊತ್ತಿಗೆ ಮರದ ಹಿಂದೆ ನಿಂತ್ಕೊಂಡಿದ್ದಂಥ ರಾಜಪುತ್ರಿ ಥಟ್ ಅಂತ ಹೊರಗಡೆ ಬರ್ತಾಳೆ. ಆಗ ಎರಡೂ ಹಾವುಗಳು ಮಾಯ ಆಗ್ಬಿಡ್ತವೆ. ಒಂದು ಹಾವು ಹುತ್ತದ ಒಳಗಡೆ ಹೋದ್ರೆ ಇನ್ನೊಂದು ಹಾವು ಆ ರಾಜ್ಕುಮಾರನ ಹೊಟ್ಟೆ ಒಳಗಡೆ ವಾಪಸ್ ಹೋಗ್ಬಿಡುತ್ತೆ.
ಇದನ್ನ ಕೇಳಿಸ್ಕೊಂಡಂತ ರಾಜ್ಕುಮಾರಿ ದೇವಸ್ಥಾನಕ್ಕೆ ಬರ್ತಾಳೆ ಗಂಡನ ಕರ್ಕೊಂಡು. ಬಂದ ಮೇಲೆ ಸಾಸಿವೆನ ಚೆನ್ನಾಗಿ ಅರ್ದು ಅದನ್ನ ಗಂಡನಿಗೆ ಕುಡಿಸ್ತಾಳೆ. ಜೊತೆಗೆ ಹುತ್ತದ ಹತ್ರ ಹೋಗಿ ಕಾದ ಎಣ್ಣೆನ ಆ ಹುತ್ತದ ಹತ್ರ ಇರುವಂತ ಹಾವಿನ ಮೇಲೆ ಸುರಿದು ಬಿಡ್ತಾಳೆ. ಆಗ ಎರಡೂ ಹಾವುಗಳು ನಾಶ ಆಗ್ಬಿಡ್ತವೆ. ಹೊಟ್ಟೆ ಒಳಗಡೆ ಹಾವು ಹೋದ್ಮೇಲೆ ರಾಜ್ಕುಮಾರ ಆರೋಗ್ಯವಂತನಾಗ್ತಾನೆ. ಅವನ ಆರೋಗ್ಯ ಸುಧಾರಿಸಿದ ಮೇಲೆ ಅವನು ತನ್ನ ಹೆಂಡತಿನ ಕರ್ಕೊಂಡು ತನ್ನ ಅಪ್ಪನ ಬಳಿಗೆ ತನ್ನ ರಾಜ್ಯಕ್ಕೆ ಹೋಗ್ತಾನೆ. ಇದರಿಂದ ಏನ್ ಅರ್ಥ ಮಾಡ್ಕೋಬೇಕು ನೋಡಿ, ಅವರ ಅಪ್ಪ ಸನ್ಯಾಸಿನ ಮದುವೆ ಮಾಡಿಕೊಟ್ರು ಅಂತೇಳಿ ಆ ರಾಜ್ಕುಮಾರಿ ಬೇಜಾರಾಗಿದ್ರೆ ಅವಳ ಗಂಡನ ಕಾಯಿಲೆನೂ ವಾಸಿ ಆಗ್ತಿರ್ಲಿಲ್ಲ, ಅವಳಿಗೆ ಸನ್ಯಾಸಿಯಿಂದ ರಾಜ್ಕುಮಾರ ಆದಂತ ಗಂಡನೂ ಸಿಗ್ತಿರ್ಲಿಲ್ಲ. ಆದ್ರೆ ಅವಳು ಏನ್ ಮಾಡಿದ್ಲು, ತನ್ನ ಪಾಲಿಗೆ ಬಂದದ್ದು ಪಂಚಾಮೃತ ಅನ್ಕೊಂಡು ಅದರಲ್ಲೇ ಬಾಳ್ವೆ ಮಾಡಿದ್ಲು. ಆದ್ರೆ ಅವಳು ಅದನ್ನ ಹೇಗೆ ಉದ್ಧಾರ ಮಾಡಬೇಕು, ಹೇಗೆ ಇದನ್ನ ಇನ್ನೂ ಬೆಟರ್ ಮಾಡಬೇಕು ಅಂತ ಯೋಚನೆ ಮಾಡಿ ತನ್ನ ಗಂಡನ ಆರೋಗ್ಯವನ್ನ ಸುಧಾರಿಸಿದ್ಲು. ಜೊತೆಗೆ ತನ್ನ ಸಂಸಾರವನ್ನು ಕೂಡ ಸುಧಾರಿಸ್ಕೊಂಡ್ಲು. ಹಾಗಾಗಿ ನನಗೇನಪ್ಪ ಕರ್ಮ, ನನಗೆಂತಾದ್ ಬಂತು ಅಂತ ಕೊರಗೋದನ್ನ ಬಿಟ್ಟು ನಮ್ಮ ಪಾಲಿಗೆ ಬಂದಿದ್ದೇ ನಮಗೆ ದೇವ್ರು ಕೊಟ್ಟದ್ದು ಅಂತ ಸ್ವೀಕರಿಸಿ ಅದರಲ್ಲಿ ಏನು ಇಂಪ್ರೂವ್ ಮಾಡಕ್ ಸಾಧ್ಯ ಆಗುತ್ತೋ, ನಮ್ಮ ಕೈಯಿಂದ ಏನೇನು ಒಳ್ಳೇದನ್ನ ಮಾಡಕ್ ಸಾಧ್ಯ ಆಗುತ್ತೋ ಮಾಡಿ ಜೀವನವನ್ನ ಮುನ್ನಡೆಸ್ಕೊಂಡು ಹೋದ್ರೆ ನಾವೆಲ್ಲರೂ ಖುಷಿಯಾಗಿರ್ಬೋದು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.